ಅದ್ಭುತಗಳನ್ನ, ಅದೃಷ್ಟವನ್ನ, ಅಚ್ಚರಿಗಳನ್ನ ಮೂಡಿಸುವಂಥದ್ದು seven eight six ನಂಬರ್.
ಹ್ಮ್
ಐನೂರು ರೂಪಾಯಿ ನೋಟ್ ಕೊಡ್ತೀನಿ, ನಂಗೆ ಏಂಜಲ್ ನಂಬರ್ ಸಿಕ್ಕಿದೆ, ನೀನು ಸಾವಿರ ರೂಪಾಯಿ ಕೊಡ್ತೀಯಾ, ಅಲ್ಲಿಗೆ ನಿನಗೆ ಸಿಕ್ಕಿರೋ ಅದೃಷ್ಟ ಅವ್ರಿಗೆ ಕೊಟ್ಟು ಅವ್ರ ದಾರಿದ್ರ ನೀನು ತೊಗೊಂಡಂಗೆ. ನಮ್ಮ ಶರೀರದಲ್ಲಿ ಎಷ್ಟು ಚಕ್ರಗಳಿದೆ? ಏಳು ಚಕ್ರಗಳಿದೆ. ವರ್ಣಗಳೆಷ್ಟಿದೆ? ಇವನ್ನು ಆ ಒಂದು ಇಂದ್ರಧನಸ್ಸಿನಲ್ಲೂ ಕಾಮನಬಿನ್ನಿನಲ್ಲೂ ಇರುವಂಥದ್ದು ಏಳು ಬಣ್ಣಗಳಲ್ಲಿ. ದೈವ ಧರ್ಮ ಯಾರಿಗೂ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿದ್ದು.
ಹ್ಮ್
ಸಂಖ್ಯೆಗಳು ಎಲ್ಲರಿಗೂ ಸೇರಿದ್ದು. ಚಂಚಲತೆನೇ ಲಕ್ಷ್ಮೀ ಗುಣ.
ಹೌದು.
ಅಷ್ಟೇ ಲಕ್ಷ್ಮಿಯರಲ್ಲಿ ನಿಮ್ಗೆ ಹೇಳೋದು, ನಿಮ್ಗೆ ಆ ನಂಬರ್ ಸಿಕ್ತು ಅಂದ್ರೆ ಸೆವೆನ್ ಏಟ್ ಸಿಕ್ಸ್ ನಂಬರ್ ಸಿಕ್ತು ಅಂದ್ರೆ ಫೋರ್ ಫೈವ್ ಸಿಕ್ಸ್ ಅಲ್ಲೂ ಕೂಡ ಅದರದ್ದೇ ಆದಂತಹ ಒಂದು ಪ್ರಾಧಾನ್ಯತೆ ಇದೆ.
ಹ್ಮ್ ಹ್ಮ್
ಮಹಾಲಕ್ಷ್ಮಿ ನಮಸ್ತೆ, ನನ್ನ ಮನೆಗೆ ಈ ರೂಪದಲ್ಲಿ ಬರ್ತಾ ಇದೀಯಾ, ನನ್ನ ಕಾರ್ಯಗಳನ್ನ ಸಿದ್ಧಿ ಮಾಡೋದಿಕ್ ಬರ್ತಾ ಇದೀಯಾ, thanks ಅಮ್ಮ. ನಮ್ಮೊಳಗಿರುವಂತಹ ಎಲ್ಲ ಈ ಅರಿಷಡ್ವರ್ಗಗಳನ್ನ, ಮದ, ಮೋಹ, ಮತ್ಸರ, ಕಾಮ ಏನಿದೆಯಲ್ಲ, ಈ ಲೋಭ ಎಲ್ಲವನ್ನ ನಿಯಂತ್ರಣ ಮಾಡಿಸ್ಕೊಳ್ಳುವಂಥ ಶಕ್ತಿ ಈ ನಂಬರ್ಸ್ಗಳಿಗಿದೆ.
ಹ್ಮ್ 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 ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ರೇಖಿಯ ಬಗ್ಗೆ ವಿಶೇಷ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಿನ್ನೆ ಕಾರ್ಯಕ್ರಮದಲ್ಲಿ ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಿರುವಂತಹ ಗೀತಾ ಚಂದ್ರಶೇಖರ್ ಅವರು ಮಂಡ್ಯದಿಂದ ನಮ್ಮ ಕಾರ್ಯಕ್ರಮಕ್ಕೆ ಬಂದು ಜಾಯ್ನ್ ಆಗಿದ್ರು. ಇವತ್ತು ಕೂಡ ನನ್ನ ಕಾರ್ಯಕ್ರಮದಲ್ಲಿ ಇದ್ದಾರೆ. ಸೊ ನಾನು ಕಳೆದ ವರ್ಷ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೆ, ಈ ಹಣದ ಆಕರ್ಷಣೆಯನ್ನು ಹೇಗೆ ಮಾಡೋದು. ಕೆಲವೊಬ್ರು ಹೇಳ್ತಾರೆ ಈ ನೋಟಲ್ಲಿ ಫೈವ್ ಸಿಕ್ಸ್ ಸೆವೆನ್ ನಂಬರ್ ಇದ್ದರೆ, ಸೆವೆನ್ ಏಯ್ಟ್ ನೈನ್ ನಂಬರ್ ಇದ್ದರೆ, ಅಥವಾ ಬೇರೆ ಬೇರೆ ನಂಬರ್ಗಳಿದ್ರೆ ನಮ್ಗೆ ಲಕ್ ಬದಲಾಯಿಸುತ್ತೆ, ಆ ನೋಟನ್ನು ಇಟ್ಕೊಂಡ್ರೆ ಒಳ್ಳೆ ಬಿಸ್ನೆಸ್ ಆಗುತ್ತೆ, ಒಳ್ಳೆ ದುಡ್ಡು ಮಾಡ್ಬೋದು, ದುಡ್ಡು ನಿಮ್ಮ ನರ್ಸ್ ಬರುತ್ತೆ ಅಂತೆಲ್ಲ ಹೇಳ್ತಾರೆ. ಇನ್ನೂ ಕೆಲವೊಂದಿಷ್ಟು ಮಂದಿಯನ್ನು ನಾನು ನೋಡಿದ್ದೆ, ದುಡ್ಡನ್ನು ಅದೇನಾದರೂ ಒಂದು ನಂಬರ್ ಸಿಕ್ಕರೆ ಅದನ್ನು ಹಾಗೆ ಇಟ್ಕೊಂಡಿರ್ತಾರೆ. ನಂಗೆ ಆ ಕ್ಯಾಲ್ಕುಲೇಷನ್ನೇ ಗೊತ್ತಾಗಲ್ಲ, ಯಾಕೆ ಇವ್ರು ಹಾಗೆ ಇಟ್ಕೊಂತಾರೆ. ಹಂಗೆ ಇಟ್ಕೊಂಡ್ರೆ ದುಡ್ಡು ಯಾರು ಯಾವಾಗಲೂ ಹೇಳ್ತಾರೆ ನಮ್ಮ ಹಿರಿಯವರೆಲ್ಲ ಹೇಳೋದು, ದುಡ್ಡು ಹೋಗ್ಬೇಕು ಬರಬೇಕು, ಹೋಗ್ಬೇಕು ಬರಬೇಕು ಅಂತ. ಖರ್ಚು ಮಾಡದೆ ಹಾಗೆ ಇಟ್ಕೊಂಡ್ರೆ ಅದು ಯಾವ ಈ ಯಾವ ಲಾಭನೂ ನನಗೂ ಕೂಡ ಗೊತ್ತಾಗ್ತಲ್ಲ. ಹಾಗಾಗಿ ಇದ್ರ ಬಗ್ಗೆ ಮಾತಾಡೋಣ ಅಂತಾನೆ ಇವತ್ತು ಗೀತಾ ಚಂದ್ರಶೇಖರ್ ಅವರ ಹತ್ರ ಕೇಳಿದೆ ನಾನು. ಆಯ್ತು ಖಂಡಿತ ಮಾತಾಡೋಣ ಅಂತ ಹೇಳಿದ್ರು. ನನ್ನ ಕಾರ್ಯಕ್ರಮದಲ್ಲಿ ಜಾಯ್ನ್ ಆಗಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
Thank you sir.
ನಾನು ಈಗಾಗಲೇ ಹೇಳಿದೆ ನಿಮಗೆ, ಕೆಲವೊಬ್ರು ಈ ನಂಬರ್ಸ್ಗಳ ಹಿಂದೆ ಓಡೋರಿದ್ದಾರೆ.
ಹ್ಞೂ
ಈ ನೋಟಲ್ಲಿ ನಂಬರ್ ಸಿಕ್ಕರೆ ಲಕ್ ಬದಲಾಯಿಸುತ್ತೆ ಅಂತೆಲ್ಲ ಹಿಂದೆ ಮಾತಾಡಿದ್ದನ್ನು ಕೇಳಿಸ್ಕೊಂಡು, ಇನ್ನಾತ್ರಿ ನೋಟ್ ಇದೆ ಸರ್, ಏನು ಮಾಡಬೇಕು ಸರ್ ಅಂತೆಲ್ಲ ಫೋನು ಮಾಡ್ತಾರೆ.
ಹೌದು,
ಆ ನೋಟನ್ನು ಹಾಗೆ ಇಟ್ಕೊಂಡಿರ್ತಾರೆ. ಮೇಡಮ್, ನನ್ನ ಪ್ರಕಾರ ದುಡ್ಡು ಬಂದಾಗ ಖರ್ಚು ಮಾಡದೆ ಇಡೋದೇ ದೊಡ್ಡ ಪ್ರಾಬ್ಲಮ್ಮು ಅಂತ ನಾನು ಅನ್ಕೊಂತೀನಿ ಪರ್ಸ್ನಲಿ. ಈಗ ನಾನು ನಾವು ನಾವು ನಮಗೂ ಒಂದಿಷ್ಟು ದುಡ್ಡು ಬಂದಾಗ ನಾವು ಏನೇನೋ ಒಂದು ಇನ್ವೆಸ್ಟ್ ಮಾಡ್ತೀವಿ ಅಥವಾ ಅದನ್ನು ಖರ್ಚು ಮಾಡ್ತೀವಿ.
ಖಂಡಿತ
ನನ್ನ ನನ್ನ ಥಾಟ್ ಏನಪ್ಪ ಅಂದ್ರೆ, ನಾವು ಅದನ್ನು ಖರ್ಚು ಮಾಡಬೇಕು, ದುಡ್ಡನ್ನು ಹಾಕಿ ದುಡ್ಡನ್ನು ಪಡಿಬೇಕು ಅಂತಾನು ನಾವು ಯೋಚನೆ ಮಾಡ್ತೀವಿ.
ಹೌದು, ಖಂಡಿತ
ನಿಮ್ಮ ಪ್ರಕಾರ ಧನಾಕರ್ಷಣೆ ಮಾಡಬೇಕಾದ್ರೆ ಆತ ಮಾಡಬೇಕಾಗಿರುವಂಥ ಮೊದಲನೇ ಕಾರ್ಯ ಏನು ಮೇಡಮ್?
ಸರ್. ಈ ಒಂದು ವಿಚಾರದ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ನನ್ನ ತಾಯಿ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ಗುರುಗಳ ಪಾದಕಮಲಗಳಿಗೂ ಶಿರಸಾಷ್ಟಾಂಗ ನಮಸ್ಕಾರವನ್ನು ಮಾಡ್ತಾ ನನ್ನ ಮಾತುಗಳನ್ನು ಆರಂಭ ಮಾಡ್ತಾ ಇದ್ದೀನಿ. ಖಂಡಿತ ನೀವು ಹೇಳಿದಾಗೆ ನಮ್ಮ ಸಂಸ್ಥೆಗೂ ಕೂಡ ತುಂಬ ಕರೆಗಳು ಬರುತ್ತೆ. ನಾನು ಯಾಕೆ ಇವತ್ತು ಈ ವಿಚಾರ ಮಾತಾಡ್ತಾ ಇದ್ದೀನಿ ಅಂದ್ರೆ, ತುಂಬ ಅದ್ರ ಬಗ್ಗೆನೇ ಕೇಳ್ತಾ ಇರ್ತಾರೆ.
ಎಸ್ ಹಾಂ ಹಾಂ
ಮೇಡಮ್ ನನಗೆ ಫೋರ್ ಫೈವ್ ಸಿಕ್ಸ್ ನಂಬರ್ ಇರೋದು ಸಿಕ್ಕಿದೆ, ನೋಟ್ ಸಿಕ್ಕಿದೆ, ನಾನು ಏನು ಮಾಡಬೇಕು, ಅಥವಾ ಸೆವೆನ್ ಏಯ್ಟ್ ಸಿಕ್ಸ್ ಸಿಕ್ಕಿದೆ, ಏನು ಮಾಡಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ.
ಹ್ಮ್ ಹ್ಮ್
ನೋಡಿ, ಆ ನಂಬರ್ ಇದೆಯಲ್ಲ, ಅದ್ಭುತವಾದ ನಂಬರು. ಯಾಕೆ ಅಂತ ಅಂದರೆ ಕೆಲವೊಬ್ರು ಹೇಳ್ತಾರೆ ಈ ಸೆವೆನ್ ಏಯ್ಟ್ ಸಿಕ್ಸ್ ಓನ್ಲಿ ಇಸ್ಲಾಂ ಧರ್ಮದಲ್ಲಿ ಬಳಸುವಂಥದ್ದು ಅಂತ.
ಓಕೆ. ಹಾಂ, ಕರೆಕ್ಟ್, ಹೌದು.
ಸೊ ಅದು ಹೇಳ್ತಾರೆ, ಯಾಕೆ ಅಂತಂದ್ರೆ ಅವ್ರ ಅರಿವು ಅಷ್ಟೇ. ಒಂದೊಂದನ್ನ ನೀವು ಭೇದಿಸಿ ನೋಡಿ. ಸೆವೆನ್ ಏಯ್ಟ್ ಸಿಕ್ಸ್ ಏಳು, ನಿಮ್ಮ ಶರೀರದಲ್ಲಿ ಎಷ್ಟು ಚಕ್ರಗಳಿದೆ?
ಹ್ಮ್ ಹ್ಮ್
ಏಳು ಚಕ್ರಗಳಿದೆ.
ಹ್ಮ್ ಹ್ಮ್
ವರ್ಣಗಳೆಷ್ಟಿದೆ? ಇವನ್ನು ಆ ಒಂದು ಇಂದ್ರಧನಸ್ಸಿನಲ್ಲೂ ಕಾಮನಬಿನ್ನಿನಲ್ಲೂ ಇರುವಂಥದ್ದು ಏಳು ಬಣ್ಣಗಳಲ್ಲಿ.
ಎಸ್, ಹೌದು.
ಸಪ್ತ ಋಷಿಗಳು. ನಾವು ಎಷ್ಟೆಲ್ಲ ಕೇಳ್ತಾ ಇದ್ದೀವಿ. ನಾವು ಏನಕ್ಕೆ ಬರೀ ಯಾವುದೋ ಒಂದು ಮೌಢ್ಯತ್ವದಲ್ಲಿ ಒಂದು ಧರ್ಮಕ್ಕೆ ಸೀಮಿತವಾಗಿ ನೀವು ಇಡ್ತಾ ಇದ್ದೀರ ಅನ್ನೋದೇ ನನ್ನ ಫಸ್ಟ್ ಕ್ವಶನ್.
ಹ್ಮ್
ಏಳು ಅನ್ನೋದು ಅದ್ಭುತ ಮತ್ತೆ ವಿಶೇಷ, ವಿಭಿನ್ನ.
ಹ್ಮ್
ಸೊ ಅಸಾಧ್ಯವನ್ನ ಕೂಡ ಸಾಧ್ಯ ಮಾಡಬಲ್ಲದು. ಏಳು ಬಣ್ಣಗಳ ಕೂಡಿದಾಗಲೇ ಅದ್ಭುತವಾದಂತಹ ಶ್ವೇತವರ್ಣ ಟರ್ನ್ ಆಗ್ಲಿಕ್ಕೆ ಸಾಧ್ಯ.
ಎಸ್.
ಮತ್ತೆ ನಿಮ್ಮ ಏಳು ಚಕ್ರಗಳ ಆಕ್ಟಿವೇಶನ್ ಆಗುತ್ತೆ.
ಹ್ಮ್
ಸೆವೆನ್ ಅನ್ನೋ ನಂಬರು ಆ ಒಂದು ಅದ್ಭುತವಾದಂತಹ ಏಂಜಲ್ ನಂಬರ್ ನಿಮಗೆ ಕನೆಕ್ಟ್ ಆಗೋದ್ರಿಂದ ಏನಾಗುತ್ತೆ ಅಂದ್ರೆ ನಿಮಗೆ ಆಪತ್ ಸಮಯದಲ್ಲಿ ಅದ್ಭುತವಾದಂತಹ ಆರ್ಕ್ ಏಂಜಲ್ ಮೈಕಲ್ ಅಂತ ಬರ್ತಾರೆ. ಇದೆಲ್ಲ ಏಂಜಲ್ಸ್ ಅಂಡ್ ದೇವಾಸ್ ಥೆರಪಿನಲ್ಲಿ ಬರ್ ಬರ್ತಾರೆ, ಏಂಜಲ್ಸ್ಗಳ ನೇಮ್ಗಳೆಲ್ಲ ಬರ್ತವೆ.
ಓಕೆ. ಹ್ಮ್
ಸೊ ಒಂದೊಂದು ನಂಬರಿಗೂ ಕೂಡ ಅದರದೇ ಆದ ವೈಶಿಷ್ಟ್ಯತೆ ಇದೆ.
ಹ್ಮ್
ಸೊ ಏಯ್ಟ್ ಏಯ್ಟ್ ಹೆಂಗೆ ನಾನು ಕ್ವಶನ್ ಕೇಳೋದು ಅವರಿಗೆ, ಏಯ್ಟ್ ಹೆಂಗೆ ಇಸ್ಲಾಂ ಧರ್ಮದ ನಂಬರ್ ಆಗುತ್ತೆ?
ಹ್ಮ್ ಹ್ಮ್
ಈ ಯೂನಿವರ್ಸಲ್ ಇಂದ ಸರ್ ಝೀರೋ ಇಂದ ನೀವು ಟೆನ್ ವರೆಗೆ ಬನ್ನಿ, ಅದಾದ್ಮೇಲೆ ನೀವು ಬೇರೆ ನಂಬರನ್ನು ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡಿ ಸರ್.
ಹ್ಮ್
ನೀವು ಮಾಡೋಣ ಒಂದರಿಂದ ಒಂಬತ್ತರ ಮೇಲೆ ಒಂದು ನಂಬರ್ ಕ್ರಿಯೇಟ್ ಮಾಡೋದಕ್ಕೆ ಟ್ರೈ ಮಾಡಿ.
ಹ್ಮ್ ಹ್ಮ್
ನೀವು ಎಷ್ಟೇ ಎಫರ್ಟ್ ಹಾಕಿ, ಎಲ್ಲರಿಗೂ ಹೇಳೋದು ಆಗೋದಿಲ್ಲ. ಅದ್ರ ಮೇಲೆ ನಿಮ್ಗೆ ಇನ್ನೊಂದು ನಂಬರ್ ನೀವು ಹನ್ನೊಂದು ಹನ್ನೆರಡು ಅಂತ ಮಾಡಿದ್ರೆ ಅಲ್ಲಿ ಏನು ಬರುತ್ತೆ? ಒಂದು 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 ಎರಡು ಒಂದು ಮೂರು ಒಂದು ನಾಲ್ಕು, ಒಂದರಿಂದ ಒಂಬತ್ತೇ ಬರಬೇಕು, ಝೀರೋಯಿಂದ ನೈನೇ ಬರಬೇಕು, ಇನ್ನು ಬೇರೆ ಏನು ಬರ್ಲಿಕ್ಕೆ ಸಾಧ್ಯನೇ ಇಲ್ಲ.
ಹೌದು.
ಸೊ ಹಾಗಿದ್ದಾಗ ಈ ಎಂಟು ಅನ್ನೋದು ಜಸ್ಟು ಇಸ್ಲಾಮಿಕ್ ಅವರು ಯೂಸ್ ಮಾಡುವಂಥ ನಂಬರು, ಅವರು ಅದರಲ್ಲಿ ಒಂದು ವಿಶೇಷತೆ ಕಂಡಿಟ್ಕೊಂಡಿದ್ದಾರೆ. ಸೊ ಅವ್ರು ಮಾತ್ರ ಕಂಡಿಟ್ಕೊಂಡಿಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಳಿ.
ಹ್ಮ್ ಹ್ಮ್ ಅದು ಎಲ್ಲರಿಗೂ ಸಂಬಂಧಿಸಿರೋದು.
ನಾವು ಅಷ್ಟಲಕ್ಷ್ಮಿಯರು ಅಂತ ಹೇಳ್ತೀವಿ.
ಹೌದು ಹೌದು. ಹ್ಮ್ ಎಂಟು ಲಕ್ಷ್ಮಿಯರು.
ಅಷ್ಟ ಅಂದ್ರೆ ಎಷ್ಟು? ಎಂಟು ಲಕ್ಷ್ಮಿಯರು.
ಹ್ಮ್
ಸೊ ಆ ಮಹಾಲಕ್ಷ್ಮಿ ಅಮ್ಮನವರು ಆ ಎಂಟು ನಂಬರ್ಗಳ ರೂಪದಲ್ಲಿ ಬರ್ಬಹುದು ನಿಮಗೆ ಅಷ್ಟಲಕ್ಷ್ಮಿ. ಸೊ ಆ ಇನ್ಫಿನಿಟಿ ಅನ್ನೋದು ಇದೆಯಲ್ಲ, ಅದು ನಿಮ್ಮ ಜೀವನ ಸಮದೂಗಿಸುತ್ತದೆ, ಆಯ್ತಾ?
ಎಸ್.
ನಿಮ್ಮನ್ನು ಈಕ್ವಲ್ ಮಾಡುತ್ತದು. ಎಂಥ ಅಸ್ತವ್ಯಸ್ತವಾಗಿದ್ರು ಕೂಡ, ನಿಮ್ಮ ಜೀವನದಲ್ಲಿ ಏನೇ ಏರಿತ ಏರಿಳಿತಗಳಾಗಿದ್ರು ಕೂಡ ಅದನ್ನ ಸಂಪೂರ್ಣವಾಗಿ ಆ ಅಸಮತೋಲನವನ್ನ ಸಮತೋಲನ ಮಾಡುವಂಥ ತಾಕತ್ತಿದೆಯಾ.
ಹ್ಮ್ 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 ಹ್ಮ್
ಮತ್ತೆ ಅಷ್ಟಸಿದ್ಧಿಗಳ ಬಗ್ಗೆ ಕೇಳಿರ್ತೀರ, ಅಷ್ಟಾಂಗ ಯೋಗದ ಬಗ್ಗೆ ಕೇಳಿರ್ತೀರ. ನನ್ಗೆ ಏನಕ್ಕೆ ಇದನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ಬ್ಲೈಂಡ್ನೆಸ್ ಸೆವೆನ್ ಏಯ್ಟ್ ಸಿಕ್ಸ್, ಯಾರೋ ಒಬ್ರು ಅದಕ್ಕೆ ಕಮೆಂಟ್ ಹಾಕೋ ಬುದ್ಧಿವಂತರು ಇರ್ತಾರೆ, ಆ ಇದು ಇಸ್ಲಾಂ ಧರ್ಮದ್ದು ನಮ್ಮ ಧರ್ಮದಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ದೈವ ಧರ್ಮ ಯಾರಿಗೂ ಸೇರಿದ್ದಲ್ಲ, ಎಲ್ಲರಿಗೂ ಸೇರಿದ್ದು, ಸಂಖ್ಯೆಗಳು ಎಲ್ಲರಿಗೂ ಸೇರಿದ್ದು.
ಹ್ಮ್
ಮತ್ತೆ ಆರು, ಆ ಸಿಕ್ಸ್ ಅನ್ನೋದ್ರಲ್ಲಿ ಎಷ್ಟು ಅದ್ಭುತಗಳಿದೆ ಅಬ್ಸರ್ವ್ ಮಾಡಿದ್ದೀರಾ? ಆರು ಋತುಗಳಿದೆ.
ಹ್ಮ್ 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 ಹ್ಮ್
ಸಾಮಾನ್ಯ ಗೊತ್ತಿಲ್ಲ ಅಂದ್ರೆ ನೀವು ಅದ್ರ ಬಗ್ಗೆ ಇದು ಮಾಡಿ ಅಲ್ವಾ.
ಹ್ಮ್
ಅಷ್ಟು ಬಿಟ್ಟರೆ ಹರಿಷಡ್ ವರ್ಗಗಳಿದೆ. ನೀವು ಹರಿಷಡ್ ವರ್ಗಗಳ ನಿಯಂತ್ರಣ ಮಾಡಿದ್ರೆ ಅಪ್ರತಿಮವಾದ ಸಾಧಕನಾಗ್ತೀಯ. ಇದೆಲ್ಲ ಹೇಳಿರೋದಿಲ್ಲ ಇಸ್ಲಾಂ ಅಲ್ಲ, ನಮ್ಮಲ್ಲೇ ತಾನೆ.
ಈ ಹ್ಮ್ ಹ್ಮ್
ಹಾಗಿದ್ರೆ ಅದ್ಭುತಗಳನ್ನ, ಅದೃಷ್ಟವನ್ನ, ಅಚ್ಚರಿಗಳನ್ನ ಮೂಡಿಸುವಂಥದ್ದು seven eight six number.
Okay, ಅಂದ್ರೆ ಈಗ ಸೆವೆನ್ ಏಟ್ ಸಿಕ್ಸ್ ಇರಲಿ ಅಥವಾ ಬೇರೆ ಬೇರೆ ಫೋರ್ ಫೈವ್ ಸಿಕ್ಸ್ ಇರಲಿ, ಈಗ ಬೇರೆ ಬೇರೆ ನಂಬರ್ಗಳನ್ನ ಹೇಳ್ತಾರಲ್ಲ, ಆ ನಂಬರ್ಗಳ ನೋಟನ್ನ ಇಟ್ಕೊಂಡ್ರೆ ನಮ್ ನಮ್ಮ ಅಭಿವೃದ್ಧಿ ಆಗುತ್ತೆ ಅಂತ ಹೆಂಗೆ?
Four five six ನೀವು ಹೇಳಿದ್ರಲ್ಲ. ಹ್ಮ್ ಅಲ್ಲ, ಇಟ್ಕೊಂಡ ತಕ್ಷಣ ಅಲ್ಲ, ಇಟ್ಕೊಂಡ ಮೇಲೆ ಏನ್ ಮಾಡ್ಬೇಕು ಅದನ್ನ ಕ್ವಶನ್ ಹಾಕೋಬೇಕು.
ಹಾ, ಎಸ್ ಎಸ್ ಅದೇ ಅದೇ ನಾನೀಗ ಕೇಳ್ತಾ ಇರೋದು.
ನೀವ್ ಹೆಂಗಾಗುತ್ತೆ ಅಂತಂದ್ರೆ ಇದು ನಾವು ಒಂಥರ ಹೆಂಗೆ ಅಂದ್ರೆ ಬ್ಲೈಂಡ್, ಈ ಕುರುಡು ಪಾಠ ಕೇಳ್ದಂಗೆ ಆಗುತ್ತೆ.
ಓಕೆ.
ಅವ್ರು ಇಟ್ಕೊಳ್ಳಿ ಅಂದ ತಕ್ಷಣ ನಾನು ಇಟ್ಕೊಂಡೆ ಏನು, ಇಟ್ಕೊಂಡ ಮೇಲೆ ಏನ್ ಮಾಡ್ತಾ ಇದೀಯಾ ನೀವ್ ಹೇಳಿದ್ರೆ.
ಹ್ಮ್
ಹಣ ಯಾವತ್ತೂ ಅಷ್ಟೇ ಹಿರೀಕರು ಹೇಳ್ತಾರೆ, ಆ ಲಕ್ಷ್ಮಿ ಚಂಚಲೆ ಇರಲ್ಲ, ಯಾವಾಗ್ಲೂ ಅಷ್ಟೇ ಬದಲಾವಣೆ ಆಗ್ತಾನೆ ಇರುತ್ತೆ.
ಹೌದು
ಇವತ್ತು ನಿನ್ನ ಹತ್ರ ಇರ್ತಾರೆ, ನಾಳೆ ಇನ್ನೊಬ್ಬರ ಹತ್ರ ಇರ್ತಾರೆ.
ಹೌದು ಹಾಂ
ಲಕ್ಷ್ಮಿ ಚಂಚಲೆ ಆಗಿದ್ರೇನೆ, ಚಂಚಲತೆನೇ ಲಕ್ಷ್ಮಿ ಗುಣ.
ಹೌದು ಹಾಂ
ಅಷ್ಟೇ ಲಕ್ಷ್ಮಿಯರಲ್ಲಿ ನಿಮ್ಗೆ ಹೇಳೋದು, ನಿಮ್ಗೆ ಆ ನಂಬರ್ ಸಿಕ್ತು ಅಂದ್ರೆ ಸೆವೆನ್ ಏಯ್ಟ್ ಸಿಕ್ಸ್ ನಂಬರ್ ಸಿಕ್ತು ಅಂದರೆ ಫೋರ್ ಫೈವ್ ಸಿಕ್ಸಲ್ಲೂ ಕೂಡ ಅದರದ್ದೇ ಆದಂತಹ ಒಂದು ಪ್ರಾಧಾನ್ಯತೆ ಇದೆ.
ಹ್ಮ್ ಹ್ಮ್ ಓಕೆ.
ಈ ನಾಲ್ಕು ಅನ್ನೋದು, ಸೊ ನಾವು ಸಾಮಾನ್ಯ ಕೇಳಿರ್ತೀವಿ ಈ ಚತುರ್ಬಾಹು ಚತುರ್ವಿಧ ಬಿಟ್ಟರೆ ನಿಮ್ಮ ಮನೆ ವಾಲ್ಗಳು ಹೇಗಿರುತ್ತೆ, ಇದೆಲ್ಲ ಬೇಸ್ಮೆಂಟ್ ಅಡಿಪಾಯ ಹೆಂಗಿರುತ್ತೆ.
ಹ್ಮ್ ಹ್ಮ್
ಸೊ ಈ ಫೋರ್ ಅನ್ನೋದು ಬೇಸ್ಮೆಂಟ್, ನಿಮ್ಮ ಜೀವನದ ತಳಪಾಯ ಇದು.
ಓಕೆ.
ನಾಲ್ಕು ಚೌಕಗಳನ್ನ ಹಾಕಿ ನಿಮ್ಮ ಲೈಫ್ ಬೇಸ್ಮೆಂಟನ್ನ ಕಟ್ತಾ ಇದ್ದೀರಾ, ನಿಮ್ಗೆ ಆ ಫೀಲೇ ಇಲ್ಲ, ಆಯ್ತಾ?
ಈ ಈ ಹಾಂ
ಅದಾದ್ಮೇಲೆ ಐದು ನಿಮ್ಮ ಪಂಚತತ್ವಗಳನ್ನ ಪ್ರತಿನಿಧಿಸುತ್ತೆ, ಪಂಚಭೂತಗಳನ್ನ ಪ್ರತಿನಿಧಿಸುತ್ತೆ.
ಹ್ಮ್ ಹ್ಮ್ ಹ್ಮ್
ಸೇಮ್ ಸಿಕ್ಸ್ ನಾನು ಆಗ್ಲೇ ಹೇಳಿದೆ, ನಮ್ಮೊಳಗಿರುವಂತಹ ಎಲ್ಲ ಈ ಅರಿಷಡ್ವರ್ಗಗಳನ್ನ, ಮದ, ಮೋಹ, ಮತ್ಸರ, ಕಾಮ ಏನಿದೆಯಲ್ಲ, ಈ ಲೋಭ ಎಲ್ಲವನ್ನ ನಿಯಂತ್ರಣ ಮಾಡಿಸ್ಕೊಳ್ಳುವಂಥ ಶಕ್ತಿ ಈ ನಂಬರ್ಸ್ಗಳಿಗಿದೆ.
ಹ್ಮ್ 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 ಹ್ಮ್
ಒರಿಜಿನಲ್ ರಿಯಾಲಿಟಿ ನೀವು ಅರ್ಥ ಮಾಡ್ಕೊತಾ ಇಲ್ಲ. ಆ ನಂಬರು ಇವಾಗ ಎಷ್ಟು ಜನರಿಗೆ ಫೋರ್ ಫೈವ್ ಸಿಕ್ಸ್ ಸಿಗುತ್ತೆ, ಸೆವೆನ್ ಏಟ್ ಸಿಕ್ಸ್ ಸಿಗುತ್ತೆ ಹೇಳ್ತಾರೆ ಕೆಲವೊಬ್ರು.
ಹಾಗಾದ್ರೆ ಈ ನಂಬರ್ ಸಿಕ್ಕಿದಾಗ ಏನ್ ಮಾಡಬೇಕು ಮೇಡಮ್? ಹಾ ಹ್ಮ್ ಹಾಂ
ನೋಡಿ, ನೋಟಲ್ಲಿ ಸಿಕ್ಸ್ ಡಿಜಿಟ್ ಇರುತ್ತೆ, ಆರು ಸಂಖ್ಯೆ ಇರುತ್ತೆ.
ಹಾಂ
ಅದರಲ್ಲಿ ಫಸ್ಟು ಮೂರು ಅಥವಾ ಲಾಸ್ಟಲ್ಲಿ ಮೂರು ಸಂಖ್ಯೆ ಫೋರ್ ಫೈವ್ ಸಿಕ್ಸ್ ಬಂದರೆ ಅಥವಾ ಸೆವೆನ್ ಏಯ್ಟ್ ಸಿಕ್ಸ್ ಬಂದರೆ ತೆಗ್ದಿಡಿ ಅಂತ ಹೇಳ್ತಾರೆ, ಆಯಿತಾ?
ಹಾಂ ಓಕೆ. ಹ್ಮ್ ಓಕೆ.
ಸೊ ನಾನು ಅದೆಂಥ ಅದೃಷ್ಟವಂತೆ ಅಂತ ಗೊತ್ತಿಲ್ಲ.
ಹಾಂ
ಫಸ್ಟು ಈ ನಂಬರನ್ನು ಗಮನಿಸಿದ್ರೆ ಗೊತ್ತಾಗುತ್ತೆ.
ಓಕೆ.
ಫಸ್ಟು ಡಿಜಿಟ್ ಬಂದು ಸೆವೆನ್ ಏಯ್ಟ್ ಸಿಕ್ಸ್ ಬಂದಿದೆ, ನೆಕ್ಸ್ಟ್ ಬಂದು ಫೋರ್ ಫೈವ್ ಸಿಕ್ಸ್ ಬಂದಿದೆ.
ಹೌದು. ಎಸ್ ಹೌದು.
ಸೊ ಇಂತಹ ಅದ್ಭುತವಾದ ಎರಡು ಸಂಕೇತಗಳು ನನಗೆ ಬಂದಿದೆ.
ವಾ
ಹಾಗಿದ್ರೆ ಇದನ್ನು ನಾನು ಏನು ಮಾಡಿದ್ದೀನಿ? ಸೊ ಎಲ್ಲರಿಗೂ ಸಿಗಲ್ಲ, ವಿಶೇಷ ನಿನಗೆ ಗೊತ್ತಿಲ್ಲ, ಯೂನಿವರ್ಸ್ ನಿನಗೆ ಅದ್ಭುತವಾದಂತಹ ನೋಡಿ ಸಪ್ತ ಋಷಿಗಳಿಂದ ಹಿಡಿದು ಸಪ್ತಋಷಿ ಮಂಡಲದಿಂದ ಹಿಡಿದು ಭೂಮಂಡಲದಲ್ಲಿ ಇರುವಂತಹ ಎಲ್ಲ ಲಾಭಗಳು ನಿನಗೆ ಸಿಗುತ್ತೆ ಅನ್ನುವಂತಹ ಸಂಕೇತ ಅದು.
Correct correct.
ನೀನು ಎಲ್ಲವನ್ನ ಇವನ್ನು ಅಷ್ಟಸಿದ್ಧಿಗಳು ಸಾಮಾನ್ಯ ಗೊತ್ತಿರುತ್ತೆ ನಿಮಗೆ, ಹನುಮಾನ್ ಚಾಲೀಸ್ ಓದೋರಿಗೆ ಅಥವಾ ಹನುಮಾನ್ ಬಗ್ಗೆ ಆಂಜನೇಯನ ಬಗ್ಗೆ ತಿಳ್ಕೊಂಡವ್ರಿಗೆ ಗೊತ್ತಿರುತ್ತೆ ಅಲ್ವಾ?
ಹೌದು. ಕರೆಕ್ಟ್. ಹ್ಮ್ ಹ್ಮ್ ಹ್ಮ್
ಸೊ ಆ ಅಷ್ಟಸಿದ್ಧಿಗಳನ್ನ ಹೇಗೆ ಪಡ್ಕೊಂಡ್ರು, ಅಷ್ಟಲಕ್ಷ್ಮಿಯರ ಒಂದು ಕೃಪೆಗೆ ಹೇಗೆ ಒಳಗಾದ್ರು, ಸೊ ನಿಮ್ಮ ಸಪ್ತ ಚಕ್ರಗಳನ್ನ ನೀವು ಹೇಗೆ ಆಕ್ಟಿವೇಟ್ ಮಾಡ್ಕೋಬೇಕು, ನಿಮ್ಮ ಜೀವನನ ನೀವು ಹೇಗೆ ಪರಿಪೂರ್ಣವನ್ನ ಮಾಡ್ಕೋಬೇಕು. ಎಸ್, don't worry, ನೀವು ಯಾವುದೋ ಟೆನ್ಷನ್ ಇರ್ತೀರಾ, ಫ್ರಸ್ಟ್ರೇಷನ್ ಇರ್ತೀರಾ, ಇನ್ನೊಂದರಲ್ಲಿ ಏನೋ ಇರ್ತೀರಾ, ನಮ್ಮ ಜೀವನ ಮುಗ್ದೋಯ್ತು ಅಂತ ಒಂದು ಆಲೋಚನೆ ಇರ್ತೀರಾ. ಆ ಟೈಮಲ್ಲಿ ನಿಮಗೆ ಗೊತ್ತಿಲ್ದಾನೆ so triple one, triple two, triple three ಇವೆಲ್ಲ ನಂಬರ್ ಏಂಜಲಿಕ್ ನಂಬರ್ ಸಿಗ್ತಾನೆ ಇರುತ್ತೆ.
ನಂಬರ್ ಒಂದು ಹೇಳಿ ಮೇಡಮ್, ಯಾವ್ಯಾವ ನಂಬರ್ ಎಲ್ಲ ಇರುತ್ತೆ?
ಸೊ ಸರ್, ನನಗೆ ಪರ್ಸನಲ್ ಆಗಿ ನಾನು ತುಂಬ believe triple five, seven eight six, four five six ಇದು ಸಿಕ್ತಾ ದಯವಿಟ್ಟು ಹೇಳ್ತೀನಲ್ಲ, ಆಗಲೇ ಕಾಲ್ ಮಾಡಿಬಿಟ್ಟು ನನಗೆ ಈ ನಂಬರ್ ಸಿಕ್ಕಿದೆ ನೀವು ಎಷ್ಟು ಕೊಡ್ತೀರಾ ಅಂತ ಕೇಳಬೇಡಿ.
ಹಾಂ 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 ಹಾಂ
ಭಗವಂತ ನಿಮ್ಮ ಅದೃಷ್ಟನ ಬದಲಾಯಿಸೋದಕ್ಕೆ ಅವ್ನು ರೆಡಿ ಇದ್ದಾನೆ, ಅವ್ನು ನಿಮಗೆ ಕೊಟ್ಟಿದ್ದಾನೆ, ನೀವು ನಿಮ್ಮ ಅದೃಷ್ಟನ ಇನ್ನೊಬ್ರು ಕೊಡೋದಕ್ಕೆ ರೆಡಿ ಆಗಿದ್ದೀರಾ.
ಓಕೆ. ಈಗ ಒಂದು ವಿಚಾರ ಹೇಳ್ಬಿಡ್ಬೇಕು ಮೇಡಮ್ ನಾನು, ಯಾಕಂದ್ರೆ ಈಗ ನಂಬರ್ ಸಿಕ್ತು ಅಂತ ಇಟ್ಕೊಳ್ಳಿ, ಏನ್ ಮಾಡ್ಬೇಕು ಈಗ ಅದನ್ನ ನಾವು?
ಹ್ಮ್ ಹ್ಮ್
ನಮ್
ಈಗ ನಾನು ಇದನ್ನ ನಿಮಗೆ ಕಾಣಿಸೋ ರೀತಿ ಈಗ ನಿಮ್ಗೆ ಕಾಣಿಸ್ತಾ ಇದೆ, ಜಸ್ಟ್ ಇದು ನೋಟ್ ಇಲ್ಲ, ನಾನು ಇದನ್ನೇನು ಮಾಡಿ ಲ್ಯಾಮಿನೇಷನ್ ಮಾಡಿಸಿದ್ದೀನಿ ಆಯ್ತಾ.
ಹಾ ಹೌದು, ಓಕೆ, ಹಾ ಹ್ಮ್
ಏನಕ್ಕೆ ಅಂದ್ರೆ ಇದು ಅತಿ ಅದ್ಭುತ, ಅತಿ ಅದೃಷ್ಟ ಈ ನಂಬರ್ ಸಿಗೋದು.
ಓಕೆ
ಇದನ್ನ ನಾನು ಪ್ರತಿದಿನ ಮಾಡುವಂಥದ್ದು.
ಹ್ಮ್
ನಾನು ದೇವ್ರ ಮನೆಯಲ್ಲಿ ಹಣವನ್ನು ಇಡೋದು ಕಡಿಮೆ, ಯಾವಾಗಲೂ ಅಷ್ಟೇ.
ಎಸ್
ಈ ನಾನು ಹಣ ಇಡುವಂಥದ್ದು ಬೀರ್ ಇರುತ್ತೆ.
ಎಸ್
ಓಕೆ, ಬೀರ್ನಲ್ಲಿ ನಾನು ಎಲ್ಲಿ ಹಣವನ್ನು ಇಡ್ತೀನಿ ಅಲ್ಲಿ ಈ ನೋಟನ್ನ ಇಟ್ಟಿರ್ತೀನಿ.
ಹ್ಮ್
ಪ್ರತಿದಿನ ಬೆಳಿಗ್ಗೆ ಎದ್ದ ತಕ್ಷಣ ನನ್ನ ಅಲಾರಾಮ್ ನೋಡೋ ಮೂರು ಮೂವತ್ತ್ಮೂರಕ್ಕೆ ಎಚ್ಚರ ಇರ್ತೀನಿ.
ಹ್ಮ್ ಹ್ಮ್ ಹ್ಮ್
ಕೈಕಾಲು ಮುಖ ತೊಳಿತಾ ಇದ್ದಾಗೆ ಬೀರ್ ಫಸ್ಟು ನಾನು ಆರಾಧ್ಯ ದೈವಕ್ಕೆ ಒಂದು ನಮಸ್ಕಾರ ಹಾಕಿ ಓಪನ್ ಮಾಡಿ ಫಸ್ಟು ಇವರಿಗೆ ಒಂದು ನಮಸ್ಕಾರ ಹೇಳುವಂಥದ್ದು.
ಹ್ಮ್
ಸೊ ನೀನೇ ನನ್ನ ಜೊತೆ ಇದ್ದೀನಿ ಅಂತ ಬಂದಿದ್ಯಾ, ಸೊ ಎಲ್ಲ ಸಮಸ್ತ ಶಕ್ತಿ ನಿನ್ನ ಮೂಲಕ ನನಗೆ ಪ್ರತಿಫಲಿಸ್ತಾ ಇದೆ, ಪ್ರತಿಧ್ವನಿಸ್ತಾ ಇದೆ, ನಿನ್ನ ಪ್ರತಿಬಿಂಬದ ರೂಪದಲ್ಲಿ ಎಲ್ಲ ನೋಡ್ತಾ ಇದ್ದೀನಿ, thank you. ನನ್ನ ಎಲ್ಲ ಕರ್ಮಗಳನ್ನ ಕಳೆಯೋದಿಕ್ಕೆ ನೀನು ಬಂದಿದ್ಯಾ, thank you, I love you.
ಹ್ಮ್
ನಾನು ನಿನ್ನನ್ನು ತುಂಬ ಪ್ರೀತಿಸ್ತೀನಿ.
ಹ್ಮ್
ನೀನು ನನ್ನನ್ನು ಪ್ರೀತಿ ಪಟ್ಟು ನೀನು ನನ್ನ ಹತ್ರ ಬಂದಿದ್ಯಾ ಅಂದಮೇಲೆ ನಿನ್ನನ್ನು ಪ್ರೀತಿಸ್ಬೇಕು ತಾನೆ ನಾನು, ಅಲ್ವಾ? ನೀವು ಅವರನ್ನ ಪ್ರೀತಿಸಿದಾಗ ಅವ್ರೇನು ಮಾಡ್ತಾರೆ ಗೊತ್ತಾ, ಇನ್ನಷ್ಟು ಯಥೇಚ್ಛವಾಗಿ ನಿಮ್ಗೆ ನೀಡ್ತಾ ಹೋಗ್ತಾರೆ.
ಹೌದು ಹೌದು ಎಸ್
ನಿಮ್ಗೆ ಯಾರು ತುಂಬ ಪ್ರೀತಿಯಿಂದ ಏ ಬನ್ನಿ ಸರ್ ಜ್ಯೂಸ್ ಕುಡಿದ್ರಿ ಅಂತ ತುಂಬ ಪ್ರೀತಿಯಿಂದ ಕರೆದ್ರು, ನೆಕ್ಸ್ಟ್ ಟೈಮ್ ಅವ್ರು ನಿಮ್ಗೆ ಸಿಕ್ಕಿದ್ರು, ನೀವೇನು ಮಾಡ್ತೀರಾ ಸರ್? ಏ ಬನ್ನಿ ಸರ್ ಹಾಗೆಲ್ಲ ಹೋಗೋ ಹಂಗಿಲ್ಲ, ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು, ಎಷ್ಟು ಪ್ರೀತಿಯಿಂದ ಕರೀತೀರಾ ಅಲ್ವಾ?
ಹೌದು ಹೌದು ಹೌದು
ನಾವು ಸಾಮಾನ್ಯ ಮನುಷ್ಯರು ನಾವೇ ಹೇಗಿರ್ತೀವಿ ಅಂದಮೇಲೆ ಇನ್ನು ಬ್ರಹ್ಮಾಂಡದ ಶಕ್ತಿ ಈ ನಂಬರ್ಸ್ ಅನ್ನೋದು ನಾನು ಹೇಳಿದ್ನಲ್ಲ, ದೈವ ಶಕ್ತಿ ತನ್ನ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಏಂಜಲ್ಸ್ ಅಂತ ಏನು ಹೇಳ್ತಾರಲ್ಲ, ಇವರೆಲ್ಲ ದೇವತಾ ಕಾರ್ಯಗಳನ್ನು ನಿರ್ವಹಿಸಕ್ಕೆ ಇರುವಂಥ ಶಕ್ತಿಗಳು. ಅವರು ನಾವು ನಿಮ್ಮ ಜೊತೆ ಇದ್ದೀವಿ ಅಂತ ನಂಬರ್ಸ್ ಮುಖಾಂತರ ತಿಳಿಸ್ತಾರೆ ನಿಮಗೆ.
ಹ್ಮ್
ನೋಡಿ, four five six seven eight six ಸಿಕ್ಕಿದ್ರೆ ತೆಗೆದಿಟ್ಕೊಳ್ಳಿ, ಬರೀ ಅದೇ ಸಿಕ್ತಾ ಕ್ರೋಢೀಕರಿಸಿ, ತೊಂದರೆ ಏನಿಲ್ಲ.
ಹ್ಮ್
ಬಟ್ ಅದನ್ನ ನಾನೇ ಹೇಳ್ತೀನಲ್ಲ, ನಾನೊಬ್ಬ ರೇಖಿ ಮಾಸ್ಟರ್ ಆಗಿ ನಾನು ಹೆಚ್ಚು ನೋಟುಗಳನ್ನ ನಾನು ಇಟ್ಟಿಲ್ಲ. ನೀವು ಹೇಳಿದ್ರಿ ಈಗ triple one, triple two, triple three, triple five, triple seven ಇದೆಲ್ಲ ಸಿಕ್ತಾ ಸಿಕ್ತಾಗ ಕ್ರೋಢೀಕರಿಸಿ, ನಿಮ್ಮ ಅದೃಷ್ಟಕ್ಕೆ ಸಿಕ್ಕಿರುತ್ತೆ. ಅದನ್ನ ಹಾಗೆ ಇಟ್ಟರೆ ನಾನು ಹೇಳಿದ್ನಲ್ಲ, ಯಾವುದಾದ್ರೂ ಅಷ್ಟೇ, ಅದು ಯಾವಾಗ ಚಲ ಚಾಲನೆ ಇರಲ್ಲ, ನಿರರ್ಥಕವೇ ಅದು.
ಹ್ಮ್
ಅದನ್ನು ನೀವು ಹೇಗೆ ಬಯಸ್ ಬಳಸಬೇಕು ಅಂದರೆ, ಹೇ ಫೋರ್ ಫೈವ್ ಸಿಕ್ಸ್ ಸಿಕ್ತು ಸಡನ್ನಾಗಿ ನಾನು ಹೋಗ್ಬಿಟ್ಟು ಒಂದು ಒಳ್ಳೆ ಬಟ್ಟೆ ತೊಗೊಂಬರೋದು, ಒಂದು ಒಳ್ಳೆ ರೇಷ್ಮೆ ಸೀರೆಗೆ ಇನ್ವೆಸ್ಟ್ಮೆಂಟ್ ಮಾಡೋದಲ್ಲ.
ಹ್ಮ್ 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 ಹ್ಞೂ
ನೀವು ಅದನ್ನು ಕೂಡಿಟ್ಟು ದಯವಿಟ್ಟು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬಳಸಿ. ಅಥವಾ ಒಂದು ಸೈಟ್ ಖರೀದಿ ಮಾಡ್ತಾ ಇರ್ತೀರ, ಆ ಒಂದು ನೋಡಿ ನೀವು ಕೂಡಿಡಬೇಕು ಅಂತ ಡಿಸೈಡ್ ಮಾಡಿ. Triple one, triple two, triple three, triple five ಹೆಂಗೆ ಬರುತ್ತೆ ಆ ನೋಟ್ಗಳು ಅಂದರೆ ನಿಮಗೆ ಅರಿವಿರದ ರೀತಿ ಬರುತ್ತೆ. ಅದರಲ್ಲೂ ಏಂಜಲ್ಸ್ ಆ್ಯಂಡ್ ದೇವಾಸ್ ಥೆರಪಿ ಆದವ್ರಿಗಂತೂ ಆ ಭಗವಾನ್ ಅಸ್ತು ದೇವತೆಗಳೇ ಅಸ್ತು ಅನ್ನೋ ರೀತಿ ಬರುತ್ತೆ.
ಹ್ಞೂ
ಅವರೆಲ್ಲ ಎಷ್ಟೋ ಜನ ಹೇಳಿದ್ದಾರೆ, ಮೇಡಮ್ ನನಗೆ ಇಷ್ಟು ಕ್ಲಬ್ ಆಯಿತು ಮೇಡಮ್, ತೊಂಬತ್ತೆರಡು ಸಾವಿರ ಆಯಿತು ಮೇಡಮ್, ನಾನು ಒಂದು ನಕ್ಲೆಸ್ ತೊಗೊಂಡೆ, ಇವಾಗ ನನ್ನ ಯಜಮಾನರು ಸೈಟ್ ಖರೀದಿ ಮಾಡ್ತಾರೆ ತೊಗೊಂಡೆ.
ಹ್ಞೂ
ಅವ್ರೇನು ಮಾಡ್ತಾರೆ, ಸ್ವಾರ್ಥ ಬಳಸಲ್ಲ, ತನ್ನ ಮಕ್ಕಳ ಅಭ್ಯುದಯಕ್ಕೆ ಮತ್ತು ತನ್ನ ಮನೆಗೆ ಏನು ಬೇಕು, ಇವಾಗ ನಿಮ್ಮ ಇಂಪ್ರೂವ್ಮೆಂಟ್ಗೆ ಏನು ಬೇಕು, ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀರಾ, ಭಗವಂತ ನಿನ್ನ ಅನುಗ್ರಹ ನನಗೆ ಸಕ್ಸಸ್ ಸಿಗ್ಲಪ್ಪ ಅಂತ ಹೇಳ್ತಾ ದಯವಿಟ್ಟು ನೀವು ಕೂಡಿಕೆ ಆ ಮಾಡಿರುವಂಥ ಹಣನ ಇನ್ಯಾರಿಗೂ ಕೊಡ್ಲಿಕ್ಕೆ ಹೋಗ್ಬೇಡಿ, ನಿಮ್ಮ ಅಭಿವೃದ್ಧಿಗೆ ಬಳಸಿ.
ಎಸ್ ಎಸ್
ಐನೂರು ರೂಪಾಯಿ ನೋಟ್ ಕೊಡ್ತೀನಿ, ನಂಗೆ ಏಂಜಲ್ ನಂಬರ್ ಸಿಕ್ಕಿದೆ, ನೀನು ಸಾವಿರ ರೂಪಾಯಿ ಕೊಡ್ತೀಯಾ, ಅಲ್ಲಿಗೆ ನಿನಗೆ ಸಿಕ್ಕಿರೋ ಅದೃಷ್ಟ ಅವ್ರಿಗೆ ಕೊಟ್ಟು ಅವ್ರ ದಾರಿದ್ರ ನೀನು ತೊಗೊಂಡಂಗೆ.
ಹ್ಞೂ ಹ್ಞೂ ಕರೆಕ್ಟ್.
ಇದು ನಾವು ಮಾಡೋ ತಪ್ಪೇನಂದ್ರೆ, ಭಗವಂತ ನಿಮಗೊಂದು ಅದೃಷ್ಟ, ಮಂಗನ ಕೈಲಿ ಮಾಣಿಕ್ಯ ಕೊಡುವನು ಅಂತ ಇರುತ್ತೆ ವಾಸ್ತವದಲ್ಲಿ ಅಲ್ವಾ?
ಹ್ಞೂ ಹೌದು ಹೌದು ಹೌದು
ಭಗವಂತ ನಿನ್ ಕೈಲಿ ಮಾಣಿಕ್ಯ ಕೊಟ್ಟಿದ್ದಾನೆ, ಎಸ್ಬಿಟ್ಟು ಇನ್ನೇನೋ ತಗೊಳ್ಳೋದು.
ಕರೆಕ್ಟ್. ಹಾಂ
ಸೊ ಅವ್ನಿಗೆ ಏನು ಕರ್ಮ, ಅವನ ಕರ್ಮಕ್ಕೆ ಯಾವ ನಂಬರ್ ಬಂದಿರುತ್ತೆ ಏನೋ ಗೊತ್ತಿಲ್ಲ, ನೀವು ಅದನ್ನು ತಗೊಳ್ಳೋದು. ಅಲ್ಲಿ ನೀವೇನು ಮಾಡ್ತೀರಾ, ಅತಿ ದುರಾಸೆ, ಅತಿಯಾದ ಲೋಭಿತನ, ಅತಿಯಾದ ದುರಾಸೆಯಿಂದ ಅದನ್ನು ಕೊಟ್ಟು ಇನ್ನೊಂದು ತಗೋಬೇಡಿ.
ಹ್ಞೂ
ಅದನ್ನು ಜಸ್ಟ್ ನಿಮ್ಮ ಅಭ್ಯುದಯಕ್ಕೋಸ್ಕರ ಮಾತ್ರ ಬಳಸಿ.
ಹ್ಞೂ
ಮತ್ತು ಪ್ರತಿದಿನ ಸರ್ ನೀವು ಇದೊಂದು ಮಾಡಿ, ಸೊ ಆ ನೋಟನ್ನು ಇಟ್ಕೊಂಡು ಇನ್ನೇನು ಮಾಡಬೇಡಿ.
ಹ್ಞೂ ಹ್ಞೂ
ಇಡೀ ಯೂನಿವರ್ಸೇ ನಿಮಗೆ ಈ ನಂಬರ್ಗಳ ಮುಖಾಂತರ ಬಂದಿದೆ. ಜಸ್ಟ್ ಇದನ್ನು ಇಟ್ಕೊಂಡು ಆ ನಂಬರ್ಸನ್ನು ನೋಡಿ, ಜಸ್ಟ್ ಸಾಕ್ಷಾತ್ ಮಹಾಲಕ್ಷ್ಮಿ ಅಮ್ಮನವರೇ ಇದ್ದಾರೆ ಅಂತ ಫೀಲ್ ಮಾಡಿ.
ಹ್ಞೂ
ಸಾಧ್ಯ ಆದರೆ ಹೆಣ್ಣು ಮಕ್ಳಿಗೆ ಹೇಳುವಂಥದ್ದು ನಿಮಗೇನು ಅಂಥ ಕಷ್ಟ ಅಂಥ ಕೆಲಸ ಏನು ಇರಲ್ಲ ಅಂತೆಲ್ಲ ಇರುತ್ತೆ. ಸೊ ನಾವು ಕೂಡ ಹೆಣ್ಮಕ್ಳೇ, ನಾವು ಇಂಥ ಇದರಲ್ಲೂ ಕೂಡ ಕೆಲಸ ಮಾಡ್ತೀವಿ ಅಂತ ಅಂದರೆ ದಯವಿಟ್ಟು ಪ್ರತಿ ಶುಕ್ರವಾರ ಉತ್ತರಾಭಿಮುಖವಾಗಿ ಮುಖ ಮಾಡಿ ಕೂರಿ.
ಹ್ಞೂ ಹ್ಞೂ ಹ್ಞೂ
ಮನೆಯಲ್ಲಿ ದೇವ ದಯವಿಟ್ಟು ಸಂಜೆ ಗೋಧೂಳಿ ಸಮಯದಲ್ಲಿ ಆರು ನಲವತ್ತೈದರಲ್ಲಿ ದೀಪವನ್ನು ಹೊತ್ತಿಸಿ, ಮನೆ ಮುಂಭಾಗಲಿಗೆ ದೀಪ ದೀಪ ಹೊತ್ತಿಸಿ ಮಹಾಲಕ್ಷ್ಮಿ ಅಮ್ಮನವರ ಮಂತ್ರ ಪಠಣೆ ಮಾಡಿ ಸಾಕು.
ಹ್ಞೂ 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 ಹ್ಞೂ
ಸೊ ಜಸ್ಟ್ ಆ ನೋಟನ್ನ ಇಟ್ಕೊಂಡು ಸಾಕ್ಷಾತ್ ಮಹಾಲಕ್ಷ್ಮಿ ಅಮ್ಮನವರೇ ಅಲ್ಲಿ ಇದ್ದಾರೆ ಅಂತ ಪರಿಭಾವಿಸಿ, ಅವರೇ ಇದ್ದಾರೆ, ಅವರೇ ನಿಮ್ಮ ಮನೆಗೆ ಬಂದಿದ್ದಾರೆ ಅಂತ ಅನ್ಕೊಳ್ಳಿ. ಕಳ್ಸದ ಹತ್ರನೇ ಇಡಿ ಅದನ್ನು ಇಟ್ಟು ಜಸ್ಟು ಮಹಾಲಕ್ಷ್ಮಿ ನಮಸ್ತುಭ್ಯಂ ಧನಪ್ರದಾಯಿ ನಮಸ್ತೆ, ಸಕಲ ಕಾರ್ಯ ಸಿದ್ಧಿದಾತ್ರಿ ಮಹಾಲಕ್ಷ್ಮಿ ನಮೋಸ್ತುತೆ. ಇಷ್ಟೇ ಹೇಳೋದಕ್ಕಾಗಲ್ವಾ?
ಆಗುತ್ತೆ.
ಒಂಬತ್ತು ಬಾರಿ ಅಮ್ಮ ಮಹಾಲಕ್ಷ್ಮಿ.
ಹ್ಞೂ
ಅದೇ ಹೆಂಗಿರ್ಬೇಕಂದ್ರೆ ಭಾವಪೂರ್ವಕವಾಗಿರ್ಬೇಕು. ಜಸ್ಟ್ ಅವ್ರು ಹೇಳಿದ್ದಾರೆ ಅಂತ ಕೌಂಟಿಂಗ್ ಇಟ್ಕೊಂಡು ಹೇಳ್ಬೇಡಿ. ಶುದ್ಧ ಮನಸ್ಸಿನಿಂದ ದೃಢ ಭಕ್ತಿಯಿಂದ ಒಮ್ಮೆ ಹೇಳಿ, ಮಹಾಲಕ್ಷ್ಮಿ ನಮಸ್ತೆ, ನನ್ನ ಮನೆಗೆ ಈ ರೂಪದಲ್ಲಿ ಬರ್ತಾ ಇದೀಯಾ, ನನ್ನ ಕಾರ್ಯಗಳನ್ನ ಸಿದ್ಧಿ ಮಾಡೋದಿಕ್ಕೆ ಬರ್ತಾ ಇದೀಯಾ, thanks ಅಮ್ಮ, ಸದಾಕಾಲ ನೀನು ನನ್ನ ಮನೆಯಲ್ಲಿ ಹೀಗೆ ನಿಲ್ಲಿಸು ಅಂತ ಆ ಜಗನ್ಮಾತೆಗೆ ಅದ್ಭುತವಾದ ಎನರ್ಜಿ ಜಗತ್ತನ್ನ ನಡೆಸ್ತಾ ಇದೆ.
ಹ್ಞೂ
ಈ ಒಂದು ಎನರ್ಜಿಗೆ ಫಸ್ಟು ಧನ್ಯತಾ ಭಾವದಿಂದ ನಡ್ಕೊಳ್ಳಿ.
ಓಕೆ.
ಮತ್ತೆ ಯಾರಿಗೆ ನಾನು ನಿಮ್ಗೊಂದು ದುಡ್ಡು ಕೊಡುವಾಗಲೂ ಸರ್, ಅಥವಾ ನೀವು ನನಗೊಂದು ದುಡ್ಡು ಕೊಡುವಾಗಲೂ, ಒಂದು ಪದಾರ್ಥ ಖರೀದಿ ಮಾಡುವಾಗಲೂ ಇನ್ನೇನು ಮಾಡಬೇಡಿ.
ಹ್ಞೂ
ಒಂದು ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇರುತ್ತೆ. ಹಣ ಕೊಡ್ತಾ ಇರ್ತೀರಾ, ಇನ್ನೇನೋ ತಗೋತಾ ಇರ್ತೀರಾ, ಹಣ್ಣು ತಗೋತಾ ಇರ್ತೀರಾ.
ಸೊ ಈ ಎನರ್ಜಿಯನ್ನ ಕೊಟ್ಟು ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇದೆ. ಹಣ ಕೊಡ್ತಾ ಇದ್ದೀರಾ, ಹಣದ ರೂಪದಲ್ಲಿ ಒಂದು ಶಕ್ತಿ ಕೊಡ್ತಾ ಇದ್ದೀರಾ, ಇನ್ನೊಂದು ರೂಪದಲ್ಲಿ ನೀವು ಆ ಫಲವನ್ನ ಎನರ್ಜಿನ ತಗೋತಾ, ಎನರ್ಜಿ ಎಕ್ಸ್ಚೇಂಜ್ ಆಗ್ತಾ ಇದೆ, ಅದ್ಭುತವಾದ ಕ್ರಿಯೆ ನಡೀತಾ ಇದೆ.
ಹ್ಮ್ ಹ್ಮ್ ಹ್ಮ್. ಎಸ್.
ನೆನ್ಪಿಟ್ಕೊಳ್ಳಿ ಫಸ್ಟು, Thank you ಹೇಳಿ.
ಹ್ಮ್.
ನಿನ್ನಿಂದನೇ ತಾನೇ ನಾನು ಇದನ್ನು ತಗೊತಾ ಇರೋದು, ನಿನ್ನಿಂದನೇ ತಾನೇ ನಾನು ಬಟ್ಟೆ ತಗೊತಾ ಇರೋದು.
ಹೌದು. ಹ್ಮ್.
ಸೊ ಒಂದು ಎನರ್ಜಿ ಚೇಂಜಸ್ ಆಗಿರುತ್ತೆ, ಎಕ್ಸ್ಚೇಂಜ್ ಆಗಿರುತ್ತೆ. ಸೊ ನೀವು ಯಾರಿಗೆ ಒಂದು ರೂಪಾಯಿ ಕೊಟ್ಟರು, ಭಿಕ್ಷುಕರು ಕೊಟ್ಟರು ಕೂಡ, ಯಾರಿಗೆ ಕೊಟ್ಟರು ಜಸ್ಟು ಭಗವಂತ ಒಳ್ಳೇದು ಮಾಡು ಅಂತ ಕೊಡಿ. ಕೊಡುವಾಗ thank you universe ಅಂತ ಕೊಡಿ. ಯಾಕೆ ನೀವು ಭಿಕ್ಷೆ ಹಾಕೋ ಶಕ್ತಿ ಕೊಟ್ಟಿದ್ದಾನೆ ಅವನು, ಬೇರೆಯವ್ರಿಗೆ ನೀಡೋ ಶಕ್ತಿ ಕೊಟ್ಟಿದ್ದಾನೆ.
ಹೌದು ಹೌದು
ಸೊ ಯಾವಾಗಲೂ ಅಷ್ಟೇ ಪ್ರತಿಯೊಂದು ರೂಪಾಯಿಗೂ ಕೂಡ ಅನ್ನೆಸೆಸರಿ ಪೋಲ್ ಮಾಡಬೇಡಿ.
ಹೌದು
ಒಂದೊಂದು ರೂಪಾಯಿಗೂ ಅದರದ್ದೇ ಆದ ಶಕ್ತಿ ಇದೆ. ಮತ್ತೆ ಆಫ್ಟರ್ ಆಲ್ ಮನುಷ್ಯರು ನಾವೇ ಗೌರವ ಕೊಟ್ಟಿಲ್ಲ ಅಂದರೆ ಒಬ್ಬರ ಮನೆಗೆ ಹೋಗಲ್ಲ. ನೀವು ಅಂತಹ ಅದ್ಭುತವಾದ ಮಹಾಲಕ್ಷ್ಮಿ, ವೈಕುಂಠನೇ ತೊರೆದು ಬಂದಂತಹ ಆದಿಶಕ್ತಿ ಅಂಶ. ಸೊ ಆಕೆಯ ಮತ್ತೊಂದು ಪ್ರತಿರೂಪ ನನ್ನ ಪ್ರಕಾರ ಅಲ್ವಾ?
ಹೌದು. ಹ್ಮ್ ಹ್ಮ್.
ವೈಕುಂಠವನ್ನೇ ತೊರೆದು ಬಂದಿದ್ದಾಳೆ ಅಂತ ಅಂದಮೇಲೆ ನಾನು ಅಹಂಭಾವದಿಂದ ನೆಟ್ಕೊಂಡ್ರೆ ನಮ್ಮ ಹತ್ರ ಹೇಗೆ ಇರೋಕ್ಕೆ ಸಾಧ್ಯ?
ಹೌದು.
ನೀವು ಎಂಥ ಎಜುಕೇಟೆಡ್ ಆಗಿದ್ರು, ಎಂಥ ಕೆಲಸದಲ್ಲಿದ್ರು ಸಾಲಗಾರರೇ ಆಗಿರ್ತೀರ.
ಕರೆಕ್ಟ್.
ಫಸ್ಟು ಆಕೆಯನ್ನು ಗೌರವಿಸಿ. ಪ್ರತಿ ಬಾರಿ ನೀವು ಯಾರಿಗೆ ಏನಾರು ನೋಡುವ ನೀಡುವಾಗ thanks ಹೇಳಿ, ಪಡೆಯುವಾಗಲೂ ತಗೊಳ್ಳಿ. ಅವ್ರು ಏನೇ ನಿಮ್ಗೆ ಕೊಡ್ತಾ ಇದ್ದಾರಾ, ಯಾವುದೋ ಒಂದು ಎನರ್ಜಿ ಬರ್ತಾ ಇದೆ, thank you.
ಎಸ್.
ಇಷ್ಟನ್ನ ಮಾಡಿ. ಯಾವುದೇ ಅದೃಷ್ಟದ ಸಂಖ್ಯೆ ಸಿಕ್ಕಿದ ತಕ್ಷಣ ದಯವಿಟ್ಟು ತಗೊಂತೀರಾ ಅಂತ ಆಫೀಸ್ ನಂಬರಿಗೆ ಕಾಲ್ ಮಾಡಬೇಡಿ.
ಹ್ಮ್.
ಇದು ನಾನು ಹೇಳೋದು ಅದೃಷ್ಟವನ್ನ ನಾನು ಹೇಳ್ತೀನ, seven eight six four five six ಎರಡು ಇರೋ ಸಿಕ್ಕಿದ್ರೆ ನಿಮ್ಮ ಅದೃಷ್ಟ, ಏನು ಮಾಡೋಕ್ಕಾಗಲ್ಲ, ಕೊಡಿ ಅಲ್ವಾ?
ಎಸ್ ಎಸ್ ಮೇಡಮ್, ಖಂಡಿತ.
ಸೊ ಹಾಗಾಗಿ ಇದೊಂದು ಕಾರ್ಯವನ್ನು ಮಾಡುವಂಥದ್ದು ಮಾಡಿ.
ಎಸ್ ಎಸ್
ಸೊ ನಿಮ್ಮ ಜೀವನದಲ್ಲಿ ಅಷ್ಟಲಕ್ಷ್ಮಿಯರ ಅನುಗ್ರಹ ಆಗುವ ಮೂಲಕ ಸಕಲ ಸಿದ್ಧಿಗಳು ಕೂಡ ಪ್ರಾಪ್ತಿಯಾಗಲಿ. ಅದ್ಭುತವಾದಂತಹ ಅಚ್ಚರಿ ಖಂಡಿತ ಆಗುತ್ತೆ. ಬಟ್ ಆ ನಂಬರ್ಸ್ಗಳ ಬಗ್ಗೆ, ಆ ಹಣದ ಮೌಲ್ಯದ ಬಗ್ಗೆ ತಿಳ್ಕೊಳ್ಳಿ, ಅದನ್ನು ಸರಿಯಾಗಿ ಕಾರ್ಯಗತ ಮಾಡ್ಕೊಳ್ಳಿ.
ಎಸ್ ಎಸ್. ಬಹುಶಃ ಅವೆಲ್ಲದರ ಮೌಲ್ಯ ತಿಳಿಬೇಕು, ಮತ್ತೆ ನಾವು ಅಂದ್ಕೊಂಡಿದ್ದು ಆಗಬೇಕು ಅಂದರೆ ರೇಖಿ ದೀಕ್ಷೆಯನ್ನು ಪಡೆದುಕೊಂಡು ಮುಂದುವರೆದ್ರೆ ಬಹುಶಃ ಲೈಫಲ್ಲಿ ಒಂದು ಸಕ್ಸಸ್ ಅನ್ನೋದಿರುತ್ತೆ. ಅದಕ್ಕೇನು ಬಹಳ ಖರ್ಚು ಕೂಡ ಆಗೋದಿಲ್ಲ. ಮೇಡಮ್ ಅವರ ಆನ್ಲೈನ್ ಕ್ಲಾಸ್ಗೆ ನೀವು ಜಾಯ್ನ್ ಆಗ್ಬೋದು. ಬಹಳನೇ ಕಡಿಮೆ ಫೀಸಲ್ಲಿ ಅವರು ರೇಖಿ ಕ್ಲಾಸನ್ನು ಬಹುಶಃ ಜಗತ್ತಿನ ಎಲ್ರಿಗೂ ಇದನ್ನು ತಿಳಿಸ್ಬೇಕು ಅಂತ ಹೊರಟಿದ್ದಾರೆ. ನೀವು ಒಂದು ಬಿಡುವು ಮಾಡಿಕೊಂಡು ಅವರ ಕ್ಲಾಸಸ್ಗೆ ಜಾಯ್ನ್ ಆಗಿ ನೋಡಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಧನಾಕರ್ಷಣೆ ಮತ್ತು ಈ ನೋಟಲ್ಲಿ ನಂಬರ್ ಸಿಗೋದು, ಅದನ್ನು ಏನು ಮಾಡಬೇಕು, ಅದನ್ನ ಇಟ್ಕೋಬೇಕಾ ಅಥವಾ ನಾವು ಅದರಿಂದ ಅಭಿವೃದ್ಧಿ ಆಗಬೇಕಾ, ಇದೆಲ್ಲದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಟ್ಟರು. ಮೇಡಮ್, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ನಿಮಗೆ ತುಂಬ ಧನ್ಯವಾದಗಳು.
Thank you sir, thank you very much.
Thank you. ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಇದೇ ರೀತಿಯ ಎಲ್ಲ ಬಗೆಯ ಕಾರ್ಯಕ್ರಮಗಳಿಗೆ ನಮ್ಮ ಹೆಗ್ಗದ್ದೆ ಸ್ಟುಡಿಯೋನ ನೋಡ್ತಾ ಇರಿ. ಮೇಡಮ್ ಅವರ ಕಾಂಟ್ಯಾಕ್ಟ್ ನಂಬರ್ ಎಲ್ಲವೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ಒಮ್ಮೆ ಕಂಪ್ಲೀಟಾಗಿ ರೀಡ್ ಮಾಡ್ಕೊಳ್ಳಿ. ಇದು ಈ ಹೊತ್ತಿನ ವಿಶೇಷ. Studio Heggadde studio.